ನಾನು ಕರಡಿ ಸಂಗಣ್ಣವ್ರ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ಗೌರವ ಇರುವಂಥ ಒಬ್ಬ ದೊಡ್ಡ ನಾಯಕ ಈ ಭಾಗದಲ್ಲಿ. ನಮ್ಮೆಲ್ಲರಿಗೂ ಕೂಡ ಸ್ವಲ್ಪ ಬೇಸರ ಇದೆ. ಯಾಕಂದರೆ ಕರಡಿ ಸಂಗಣ್ಣ ಸಾಹೇಬ್ರವರು ನಮ್ಮ ಮುಂಚೆಯಿಂದ ಕೂಡ ಈ ಪಾರ್ಟಿ ಸಂಘಟನೆ ಮಾಡೋಂಥ ವಿಚಾರ ಆಗಿರ್ಬೋದು, ರಾಜಕಾರಣದಲ್ಲಿ ಅನೇಕ ಚುನಾವಣೆಗಳು ನಾವು ಅವರು ಕಲ್ತು ಮಾಡಿದ್ವಿ. ನಮ್ಮ ಪಾರ್ಟಿಯಿಂದ ಅವರು ಬೇರೆ ಕಡೆ ಹೋಗಿದ್ದಕ್ಕೋಸ್ಕರವಾಗಿ ಸ್ವಲ್ಪ ಬೇಸರ ಇದೆ. ಹಂಗಾಗಿ ಇವತ್ತು ಎಲ್ಲ ಬೇಸರಗಳನ್ನು ಮಾಧ್ಯಮದ ಮುಂದೆ ನಾನು ಮಾತಾಡೋಕ್ಕೆ ಹೋಗಲ್ಲ. ನಾನು ಅವ್ರ ಹತ್ರ ಮಾತಾಡಿ ಸಂಪರ್ಕದಲ್ಲಿದ್ದೆ. ಅವರು ಯಾವ ಯಾವ ವಿಚಾರಕ್ಕೋಸ್ಕರವಾಗಿ ನಮ್ಮನ್ನು ಬಿಟ್ಟು ದೂರ ಹೋಗಿದ್ದಾರೆ ಅಂತ ವಿಚಾರದ ಬಗ್ಗೆ ನಾನು ತಿಳ್ಕೊತೀನಿ. ಯಾಕಂದರೆ ನನಗೆ
ಪಕ್ಷದಲ್ಲಿ ಕಡೆಗಣಿಸಿದ್ರು ಅಂತ
ನಮ್ಮ ಸ್ಥಳೀಯ ಬಿಜೆಪಿಯವರು ಕಡೆಗಣಿಸಿದ್ರು.
ಕಡೆಗಣಿಸಿದ್ರು.
ಅದ್ರ ಬಗ್ಗೆ ನಾನು ಪರ್ಸನಲ್ ನಾನು ಇದು ಇದು ಅದ್ರ ಬಗ್ಗೆ ನಾನು ಪರ್ಸನಲ್ ಆಗಿ ಮಾತಾಡ್ತೀನಿ ಅವ್ರ ಜೋಡಿ.
ಇದರಿಂದ ಡ್ಯಾಮೇಜ್ ಆಗುತ್ತಾ ಪಕ್ಷಕ್ಕೆ?
ಜನಾರ್ದನ್ ರೆಡ್ಡಿ ಹೊರತುಪಡಿಸಿ ಯಾರು ನನ್ನ ಸಂಪರ್ಕ ಮಾಡಲಿಲ್ಲ ಅನ್ನೋ ಮಾತನ್ನ ಹೇಳ್ತಾರೆ.
ಇನ್ನೇನು ಪರ್ಸನಲ್ ಆಗಿ ಮಾತಾಡಿದೇನು ಸರ್? ಆಲ್ರೆಡಿ ಹೋಗಿದ್ದಾರೆ. ಅಲ್ಲ, ಪರ್ಸನಲ್ ಆಗಿ ಮಾತಾಡೋದೇ ಅಂತ ಏನು ಉಳಿದಿಲ್ಲ
ಜನಾರ್ದನ್ ರೆಡ್ಡಿ ಬಿಟ್ಟು ಮತ್ತೆ ಯಾರು ನನ್ನ ಸಂಪರ್ಕ
ಇಲ್ಲ,
ಸರ್ ಈಗ.
ಮಾತಾಡಲಿಲ್ಲ ಜೊತೆ ಮಾತಾಡಿ
ಇದು ಇದ್ರ ಬಗ್ಗೆ ಎಲ್ಲ ವಿಚಾರಗಳನ್ನು ನಾನು ಅವ್ರ ಬಗ್ಗೆ ಆಂತರಿಕವಾಗಿ ಮಾತಾಡಿ ಏನಾಗಿದೆ, ಅವ್ರು ಯಾಕೆ ಹಿಂಗಾಗಿದೆ ಅನ್ನೋಂಥ ವಿಚಾರದ ಬಗ್ಗೆ ನಾನು ತಿಳಿಸಿ
ಅಲ್ಲ ಸರ್, ಈಗ ಅವ್ರು ಆಲ್ರೆಡಿ ಹೋಗಿರೋದ್ರಿಂದ ನೀವು ಪರ್ಸನಲ್ ಆಗಿ ಮಾಡಿದ್ರು ಮಾತಾಡಿದ್ರು ಏನು ಪ್ರಯೋಜನ ಏನಿಲ್ಲಲ್ಲ.
ವೇಸ್ಟ್ ಅಲ್ಲ ಸರ್.
ನೋಡು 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 ನನಗೆ ವಿಶ್ವಾಸ ಇದೆ.
ಮೊದಲು ಮಾತಾಡಿದ್ರೆ ನಾವು
ಇಡೀ ದೇಶದ ಜನರು ಮೋದಿಜಿ ಅಂತಾರೆ. ನಮ್ಮ ಕರಡಿ ಸಂಗಣ್ಣ ಸಾಹೇಬ್ರುಗಳು ಅವ್ರ ಜೊತೆಲೇ ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವ್ರ ಜೊತೆಲಿ ಅವ್ರ ಸಮ್ಮುಖದಲ್ಲಿ ನಾವೆಲ್ಲರೂ ಕೂಡ ಆಯ್ಕೆ ಆದಂಥವ್ರು. ಬೇರೆ ಬೇರೆ ಕಾರಣಗಳಿಂದ ಹದಿನೆಂಟರಲ್ಲಿ ಹತ್ತೊಂಬತ್ತರಲ್ಲಿ ನಿಲ್ಲಕ್ಕಾಗಲಿಲ್ಲ.
ಸರ್, ಜನ ಇಲ್ಲ ಈಗ ನಿಮ್ಮ ಅಲ್ಲ ಸರ್, ನಿಮ್ಮ ಪಕ್ಕದಲ್ಲಿರೋ ರೆಡ್ಡಿ
ಇವತ್ತು ಕೂಡ ನಮ್ಮ ಜೊತೆಲಿದ್ದಾರೆ ಅನ್ನೋಂಥ ವಿಶ್ವಾಸ.
ಸರ್
ರೆಡ್ಡಿ ಸಾಹೇಬ್ರವ್ರ ಮನವೊಲಿಕೆ ಅವ್ರು ಕರೆಸ್ಕೊಂಡು ಮಾತಾಡಿದ್ರೆಲ್ಲ ಮಾಡಿದ್ರು.
ಸರ್ ಈಗ ಕಾಂಗ್ರೆಸ್ ಸೇರಿದ್ರು ಮತ್ತೆ ಮುಂದೆ ಏನಂತಾರೆ? ಈಗ ಮೋದಿ ಮೋದಿ ಅಂತಿದ್ರು, ಬಾಯ್ ಮೋದಿ ಅಂತಿದ್ರು, ಈಗ ಏನಂತಾರೆ ಸರ್ ಮುಂದೆ ಮತ್ತೆ ಸರ್?
ಅಲ್ಲ, ಪಕ್ಷಕ್ಕೆ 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 ಏನು ಅನ್ಸುತ್ತೆ?
ಇವತ್ತು ಕೂಡ ಮೋದಿನೇ ಅಂತಾರೆ. ಅವ್ರ ಮನಸ್ಸಲ್ಲಿ ಮೋದಿ ಇದೆ. ಬೇರೆ ಬೇರೆ ಕಾರಣಗಳಿಂದ ಹೊರಗಡೆ ಹೋಗಿರ್ಬೋದಲ್ಲ, ಅವ್ರ ಮನಸ್ಸಲ್ಲಿ ಅವ್ರ ಆತ್ಮದಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ಮೋದಿ ಅನ್ನೋದೇ ಇರ್ತದಾಗಲಿ, ದೇಶ ಅನ್ನೋದೇ ಇರ್ತದಾಗಲಿ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಧನ್ಯವಾದ.
ಅಲ್ಲ ಸರ್, ಅವ್ರು ಹೋಗಿ ಹೋಗಿರೋದ್ರಿಂದ ಪ್ಲಸ್ ಮೈನಸ್ ಸರ್ ನಿಮಗೆ ಇಲ್ಲಿ ಕೊಪ್ಪಳದಲ್ಲಿ?
ಎಲ್ಲಿ ಅವರು ಅವ್ರು ನೋಡಿ, ಅವ್ರ ಮನಸ್ಥಿತಿ ಏನೇ ಇದ್ದರೂ ಕೂಡ ಪಾರ್ಟಿ ಜೊತೆಲೇ ಇರ್ತದೆ. ನಾನು ಅವ್ರ ಬಗ್ಗೆ ದೊಡ್ಡ ನಾಯಕರಿದ್ದಾರೆ, ಅವ್ರ ಬಗ್ಗೆ ಪ್ಲಸ್ಸು ಮೈನಸ್ ಬಗ್ಗೆ ನಾನು ಡಿಬೇಟ್ ಮಾಡೋಕ್ಕೋಗಲ್ಲ. ಅವರು ನಮ್ಮ ನಾಯಕರಿದ್ದಾರೆ, ನಮ್ಮ ನಾಯಕರಿದ್ದಾರೆ.
ಅಲ್ಲ, ನಿಮ್ಮ ಪಾರ್ಟಿಗೆ ಪಾರ್ಟಿಗೆ ಏನು ಸರ್?
ಇವತ್ತು ದೇಶದ ಸಲುವಾಗಿ ಬೇರೆ ಬೇರೆ ಕಾರಣಗಳಿಂದ ವೈಯಕ್ತಿಕವಾಗಿ ದೂರ ಆಗಿದ್ದರೂ ಕೂಡ ಅವ್ರ ಮನಸ್ಸಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಇರುತ್ತೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.